ಇದು ಅನ್ಯಾಯ. ಇದು ಇನ್ಮೇಲೆ ಇಂಥದ್ದಾದರೆ ಸರ್ಕಲಲ್ಲಿ ನಿಲ್ಲಿಸಿ ಗುಂಡು ಹಾಕಿಸ್ತೀನಿ.
ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ Centre Point Kannada YouTube channel. Uttara Kannada ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಮಂಕಾಳು ಎಸ್ ವೈದ್ಯ ಅವರು ನಿನ್ನೆ ನಡೆದಂಥ ಕಾರವಾರದ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದಲ್ಲಿ ನಡೆದಂಥ ಉನ್ನತ ಮಟ್ಟದ ಕೆಡಿಪಿ ಮೀಟಿಂಗ್ ಅಲ್ಲಿ ಒಂದು ಮಾತು ಹೇಳ್ತಾರೆ. ಅಂದ್ರೆ ಕೆಡಿ ಕೆಡಿಪಿ ಮೀಟಿಂಗ್ ಮುಗಿದ ನಂತರ ಮಾಧ್ಯಮದವರ ಪ್ರಶ್ನೆಗೆ ಉತ್ತರ ಕೊಡ್ತಾ ಅವರು ಒಂದು ಸ್ಟೇಟ್ಮೆಂಟ್ ಅನ್ನು ಕೊಡ್ತಾರೆ. ಯಾರಾದರೂ ಇನ್ನು ಮುಂದೆ ಅಕ್ರಮ ಗೋ ಸಾಗಾಟ ಮಾಡಿದ್ರೆ ಅವರನ್ನ ಗುಂಡಿಟ್ಟಿ ಸಾಯಿಸಲಾಗತ್ತೆ ಮತ್ತು ಅವರನ್ನು ಸರ್ಕಲ್ ಅಲ್ಲಿ ನಿಲ್ಲಿಸಿ ಸಾಯಿಸಲಾಗತ್ತೆ ಅನ್ನುವ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಡ್ತಾರೆ. ಆ ಸ್ಟೇಟ್ಮೆಂಟ್ ಈಗ ದೊಡ್ಡ ಚರ್ಚೆಗೆ ಗ್ರಾಸವಾಗಿದೆ. ಹಾಗಾದ್ರೆ ಉತ್ತರ ಕನ್ನಡ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂತಹ ಮಂಕಾಳು ಎಸ್ ವೈದ್ಯ ಅವರು ಏನ್ ಹೇಳಿದ್ದಾರೆ ಅನ್ನೋದನ್ನ ಒಮ್ಮೆ ಕೇಳ್ಕೊಂಡು ಬರೋಣ ಬನ್ನಿ.
ಎಸ್ ಪಿ ಅವರಿಗೆ ಹೇಳಿದೆ, ಇದು ಬಂದಾಗಬೇಕು. ಪೂಜೆ ಮಾಡಿಸುವ ಮಾಡುವಂಥದ್ದು ನಾವು ಭಾಳ ಪ್ರೀತಿಯಿಂದ ಸಾಕುವಂಥ ಪ್ರಾಣಿ ಹಸುನ, ಅದರ ಹಾಲು ಕುಡಿದು ಅಥವಾ ಈಗೂ ಕುಡಿತಾ ಇದ್ದೇವೆ ನಾವು. ರೋಡಲ್ಲಿ ಸರ್ಕಲಲ್ಲಿ ನಿಲ್ಲಿಸಿ ಗುಂಡು ಹಾಕಿಸ್ತೀನಿ. ಇನ್ಮೇಲೆ ಇಂಥದ್ದಾದರೆ ಸರ್ಕಲಲ್ಲಿ ನಿಲ್ಲಿಸಿ ಗುಂಡು ಹಾಕಿಸ್ತೀನಿ. ದುಡ್ಕೊಂಡು ತಿನ್ಬೇಕು.
ನೋಡಿದಲ್ಲ ಸ್ನೇಹಿತರೆ, ಉತ್ತರ ಕನ್ನಡ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂತಹ ಮಂಕಾಳು ಎಸ್ ವೈದ್ಯ ಅವರು ತಮ್ಮ ಸುದ್ದಿಗೋಷ್ಠಿಯಲ್ಲಿ ಹೇಳಿದ ಮಾತಿದು. ಯಾಕಂದ್ರೆ ಅವ್ರು ಹೇಳ್ತಾರೆ, ನಾವು ಈಗಾಗಲೇ ಅನೇಕ ಬಾರಿ ವಾರ್ನಿಂಗ್ ಅನ್ನು ಕೊಟ್ಟಿದ್ದೇವೆ, ಆದ್ರೂ ಅಕ್ರಮ ಗೋ ಸಾಗಾಟ ನಡೀತಾನೆ ಇದೆ. ಇದರಿಂದ ಜನರು ಕೂಡ ಬೇಸ ಬೇಸತ್ತಿದ್ದಾರೆ. ಯಾಕಂದ್ರೆ ನಾವು ನಮ್ಮ ಹಿಡಿತದಲ್ಲಿ ನಾವು ನಮ್ಮ ಜನರನ್ನ ಇಟ್ಕೊಳ್ಳದಿದ್ರೆ, ನಮ್ಮ ನಮ್ಮ ನಮಗೆ ಅನ್ಯಾಯ ಮಾಡುವಂತ ಜನರನ್ನ ಇಟ್ ಇಟ್ಕೊಳ್ಳದಿದ್ರೆ ಅದು ನಮಗೆ ಮುಂದೆ ಕೂಡ ತೊಂದರೆ ಆಗುತ್ತೆ. ಜನರು ಆಕ್ರೋಶಿತರಾಗಿದ್ದಾರೆ. ಯಾಕಂದ್ರೆ ಹೊನ್ನಾವರದಲ್ಲಿ ನಡೆದಂತ ಹಸುವಿನ ಹತ್ಯೆಯ ಪ್ರಕರಣ ಕೂಡ ದೊಡ್ಡ ಮಟ್ಟದ ಸದ್ದು ಮಾಡಿತ್ತು. ಇದರಿಂದ ಅನೇಕರು ಆ ಉಸ್ತುವಾರಿ ಸಚಿವರಾದಂತಹ ಮಂಕಾಳು ಎಸ್ ವೈದ್ಯ ಅವರಿಗೆ ಮನವಿಯನ್ನು ಸಲ್ಲಿಸಿದ್ರು. ನೀವು ಇದನ್ನ ತಡೆಗಟ್ಟಲೇಬೇಕು, ಇಲ್ಲಾಂದ್ರೆ ನಾವು ಬೇರೆ ತರ ಮಾಡ್ತೇವೆ, ಅಥವಾ ನೀವು ಇದನ್ನ ತಡೆಗಟ್ಟಲಿಲ್ಲ ಅಂದ್ರೆ ನಾವು ನಮ್ಮ ನಮ್ಮ ನೈತಿಕ ಒಂದು ಹಕ್ಕನ್ನ ಆ ಮಾಡ್ಬೇಕಾಗತ್ತೆ ಅನ್ನೋ ದೃಷ್ಟಿಯಲ್ಲಿ ಅನೇಕರು ಮನವಿಯನ್ನ ಕೊಟ್ಟಿದ್ರು. ಈ ಹಿನ್ನೆಲೆಯಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಕೆಡಿಪಿ ಮೀಟಿಂಗ್ ಅಲ್ಲಿ ಕೂಡ ದೊಡ್ಡ ಚರ್ಚೆ ಆಗುತ್ತೆ. ಮತ್ತು ಉತ್ತರ ಕನ್ನಡ ಜಿಲ್ಲೆಯ ಕೆಡಿಪಿ ಮೀಟಿಂಗ್ ಅಲ್ಲಿ ಮಂಕಾಳು ಎಸ್ ವೈದ್ಯ ಅವರು ತಮ್ಮ ಅಧಿಕಾರಿಗಳಿಗೆ ಹೇಳ್ತಾರೆ, ನೀವು ಏನಾದ್ರೂ ಮಾಡಿ ಈ ಅಕ್ರಮ ಗೋ ಸಾಗಾಟ ಮತ್ತು ಅಕ್ರಮ ಗೋ ಹತ್ಯೆಯನ್ನು ನಿಲ್ಲಿಸಬೇಕು, ಇಲ್ಲಾಂದ್ರೆ ಜನರು ಆ ಸಿಟ್ಟಿಗೇಳ್ತಾರೆ. ಯಾಕಂದ್ರೆ ನಮ್ಗೆ ಅವರು ಆರಿಸಿ ಕಳಿಸಿದ್ದಾರೆ, ಅವರ ಬೇಡಿಕೆಯನ್ನ ಈಡೇರಿಸ್ ಈಡೇರಿಸ್ಕೊಳ್ಬೇಕಾಗತ್ತೆ ಎನ್ನುವ ದೃಷ್ಟಿಯಲ್ಲಿ ಅಧಿಕಾರಿಗಳು ಕೂಡ ಸೂಚನೆಯನ್ನು ಕೊಡ್ತಾರೆ. ಆ ನಂತರ ಮೀಟಿಂಗ್ ಅಲ್ಲಿ ಏನಾಯ್ತು ಅನ್ನೋದನ್ನ ಸಂಕ್ಷಿಪ್ತವಾಗಿ ಮಾಧ್ಯಮಗೋಷ್ಠಿಯಲ್ಲಿ ಹೇಳ್ತಾರೆ. ಅವ್ರು ಹೇಳಿದಿಷ್ಟು, ಗೋ ಅಂದ್ರೆ ನಮ್ಗೆ ದೇವರ ಸಮಾನ. ಕಾರಣ ಏನಂದ್ರೆ ನಮ್ಗೆ ಹಸುಗಳು ಬೇಕಾಗುತ್ತೆ. ಯಾಕಂದ್ರೆ ಹಸುಗಳನ್ನ ದೇವ್ರ ತರ ಪೂಜೆ ಮಾಡ್ತೇವೆ, ಹಸುವಿನ ಹಾಲು ಕುಡಿತೇವೆ ಮತ್ತು ಹಸುಗಳನ್ನ ನಾವು ಆ ಎತ್ತುಗಳನ್ನ ನಾವು ಉಳುಮೆಗೆ ಕೂಡ ಉಪಯೋಗಿಸ್ತೇವೆ, ಗೊಬ್ಬರವಾಗಿ ಉಪಯೋಗಿಸ್ತೇವೆ ಸಗಣಿಯನ್ನ. ಇಂಥ ಒಂದು ನಿಟ್ಟಿನಲ್ಲಿ, ಇಂಥ ಒಂದು ದೇವರ ಸ್ಥಾನದಲ್ಲಿ, ಇಂಥ ಒಂದು ಪೂಜನೆಯ ಸ್ಥಾನದಲ್ಲಿ ಇರುವಂತಹ ನಮ್ಮ ಪ್ರೀತಿ ಹಸುಗಳನ್ನ ಯಾರೋ ಬಂದು ಅಕ್ರಮವಾಗಿ ಸಾಗಾಟ ಮಾಡಿ ಹತ್ಯೆ ಮಾಡ್ತಾರೆ ಅಂದ್ರೆ ಅದು ಎಲ್ರಿಗೂ ಸಿಟ್ಟು ಬರುತ್ತೆ. ಈ ನಿಟ್ಟಿನಲ್ಲಿ ನಾನು ನಮ್ಮ ಅಧಿಕಾರಿಗಳಿಗೆ ಒಂದು ಆ ಸೂಚನೆಯನ್ನು ಕೊಟ್ಟಿದ್ದೇನೆ. ನಾವು ಮೊದಲು ಅದನ್ನು ತಡೆಗಟ್ಟುವ ಕ್ರಮವನ್ನ ಮಾಡೋಣ. ಅಂದ್ರೆ ನಾವು ಎಲ್ಲಾ ರೀತಿಯಿಂದಲೂ ಕೂಡ ಅಕ್ರಮ ಗೋ ಸಾಗಾಟವನ್ನ ತಡೆಯೋಣ.
ಒಂದು ವೇಳೆ ನಮ್ಮ ಮಾತನ್ನೇ ಕೇಳದಿದ್ರೆ ಅಥವಾ ನಮ್ಮ ಮಾತನ್ನ ಧಿಕ್ಕರಿಸಿ ಮತ್ತೆ ಅದನ್ನೇ ಮಾಡ್ತಾ ಇದ್ರೆ ಆವಾಗ ನಾವು ಮುಂದಿನ ಕ್ರಮವನ್ನು ಕೈಗೊಳ್ಳಬೇಕಾಗತ್ತೆ. ಅವ್ರು ಏನಾರ ಮಾಡ್ಲಿ, ಹೊಟ್ಟೆ ಜ ಹೊಟ್ಟೆ ಪಾಡಿಗಾಗಿ ಬೇರೆ ಬೇರೆ ಕೆಲಸ ಇದೆ, ಹೊಟ್ಟೆ ಪಾಡಿಗಾಗಿ ಅವ್ರು ಬೇರೆ ಬೇರೆ ರೀತಿಯ ಕೆಲಸ ಮಾಡ್ಲಿ, ನಾವು ಸಪೋರ್ಟ್ ಮಾಡ್ತೀವಿ ಅಥವಾ ಯಾವ್ದಾದ್ರು ಒಂದು ಅವ್ರಿಗೆ ಕೆಲಸ ಕೊಡುವಂತ ಕಾರ್ಯವನ್ನು ಮಾಡ್ತೇವೆ. ಆದ್ರೆ ನಮ್ಮೆಲ್ಲ ಮಾತನ್ನ, ನಮ್ಮೆಲ್ಲ ಸೂಚನೆಗಳನ್ನು ಧಿಕ್ಕಾರ ಮಾಡಿ ಏನಾದ್ರೂ ಮತ್ತೆ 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 ಪದೇ ಪದೇ ಅವರು ಅಕ್ರಮ ಗೋಸಾಗಾಟವನ್ನೇ ಮಾಡ್ಕೊಂಡು ಅವರು ತಮ್ಮ ಕಾರ್ಯವನ್ನು ಮುಂದುವರಿಸಿದ್ರೆ ನಾವು ನಮ್ಮ ಕಾರ್ಯವನ್ನು ಕೂಡ ಮುಂದುವರಿಸಬೇಕಾಗುತ್ತೆ. ಯಾಕಂದ್ರೆ ನಾ ಈಗಾಗಲೇ ಅಧಿಕಾರಿಗಳು ಸೂಚನೆ ಕೊಟ್ಟಿದ್ದೇನೆ, ಏನಾದ್ರೂ ಪದೇ ಪದೇ ಇಂಥದೇ ಘಟನೆ ನಡೆದ್ರೆ ಅಕ್ರಮ ಗೋ ಸಾಗಾಟ ಮಾಡುವಂತ ಜನ ಇದಾರಲ್ಲ, ಅವ್ರು ಸಿಕ್ಕಿದ್ರೆ, ಅಕ್ರಮ ಗೋ ಸಾಗಾಟ ಮಾಡುವಾಗ ಅವ್ರು ಸಿಕ್ಕಿಬಿದ್ರೆ ಅದೇ ಸ್ಥಳದಲ್ಲಿ ಅವ್ರ ಗುಂಡಾಕಿ ಸಾಯಿಸ್ಬೇಕು ಅಥವಾ ಅವರನ್ನು ಎಳ್ಕೊ ಬಂದ್ಕೊಂಡು ಎಲ್ಲ ಜನರ ಮುಂದೆ ಸರ್ಕಲ್ ಅಲ್ಲಿ ನಿಲ್ಲಿಸಿ ಅವ್ರನ್ನ ಗುಂಡಾಕಿ ಸಾಯಿಸ್ಬೇಕು ಎನ್ನುವ ದೃಷ್ಟಿಯಲ್ಲಿ ಮಂಕಾಳು ಎಸ್ ವೈದ್ಯ ಅವರು ಮಾತಾಡಿದ್ದಾರೆ. ಆ ಯಾಕಂದ್ರೆ ಅವರ ಜನರ ಬೇಡಿಕೆ ಆಗಿರುತ್ತೆ, ಆ ಅವರನ್ನ ಆರಿಸಿ ಕಳಿಸಿದಂತ ಜನರ ಬೇಡಿಕೆಯೂ ಕೂಡ ಅಕ್ರಮ ಗೋ ಸಾಗಾಟವನ್ನ ನಿಲ್ಲಿಸುವ ದೃಷ್ಟಿಯಲ್ಲಿ ಇರುತ್ತೆ, ಅಥವಾ ಅವರ ಮನವಿ ಕೂಡ ಅಕ್ರಮ ಗೋ ಸಾಗಾಟವನ್ನ ನಿಲ್ಲಿಸುವ ದೃಷ್ಟಿಯಲ್ಲಿ ಅವರ ಜನರ ಮನವಿ ಇರುತ್ತೆ. ಹಾಗಾಗಿ ಒಂದು ರೀತಿಯಲ್ಲಿ ಆಕ್ರೋಶಗೊಂಡಂತ ಮಂಕಾಳು ಎಸ್ ವೈದ್ಯ ಅವರು ತಮ್ಮ ಜನರನ್ನ, ತಮ್ಮ ಜನರ ಬೇಡಿಕೆಯನ್ನ ಈಡೇರಿಸುವ ದೃಷ್ಟಿಯಲ್ಲಿ, ತಮ್ಮ ಜನರ ಬೇಡಿಕೆಯನ್ನ ಆ ಪುರಸ್ಕರಿಸುವ ರೀತಿಯಲ್ಲಿ ಅಧಿಕಾರಿಗಳಿಗೆ ಖಡಕ್ ಸೂಚನೆಯನ್ನು ಕೊಟ್ಟಿದ್ದಾರೆ. ಆದ್ರೆ ಅವ್ರು ಹೇಳಿದಂತ ಒಂದು ಮಾತು ಇದೆಯಲ್ಲ, ಅಂದ್ರೆ ಆ ಗುಂಡಾಕಿ ಸಾಯಿಸಿ, ಗುಂಡಿಟ್ಟಿ ಸಾಯಿಸಿ ಎನ್ನುವಂತ ಮಾತು ಈಗ ಎಡಪರ ಚಿಂತನೆಗಳನ್ನ ಬೆಂಬಲಿಸುವಂತ ಅಥವಾ ಕಾಂಗ್ರೆಸ್ನ ಮೂಲಭೂತ ಅಜೆಂಡಾವನ್ನ ಬೆಂಬಲಿಸುವಂತ ಅನೇಕ ಎಡಪಂಥೀಯರ ಕಣ್ಣಿಗೆ ಬಿದ್ದಿದೆ. ಅವರು ಈಗಾಗಲೇ ನ್ಯೂಸ್ ಮಾಡ್ತಾ ಇದ್ದಾರೆ, ಫೇಸ್ಬುಕ್ ಪೇಜ್ ಅಲ್ಲಿ ಹಾಕೊಂಡು ಕೋಮುವಾದಿ ಮಂಕಾಳು ವೈದ್ಯ ಅಂತ ಹೇಳ್ತಾ ಇದ್ದಾರೆ. ತೀರಾ ಕಾಂಗ್ರೆಸ್ ಅನ್ನೇ ಬೆಂಬಲಿಸುವಂತ ಅನೇಕರು, ಕಾಂಗ್ರೆಸ್ ಅನ್ನ ಬೆಂಬಲಿಸುವಂತ ಅನೇಕ ಎಡಪಂಥೀಯರು ಮಂಕಾಳು ವೈದ್ಯವರು ಕೋಮುವಾದಿ, ಹಾಗಾಗಿ ಅವರನ್ನ ಆ ಸಚಿವ ಸ್ಥಾನದಿಂದ ಉಚ್ಚಾಟನೆ ಮಾಡಬೇಕು ಎನ್ನುವ ದೃಷ್ಟಿಯಲ್ಲಿ ಅನೇಕರು ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಅದೇನೇ ಆಗ್ಲಿ, ಒಂದು ದೃಷ್ಟಿಯಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಮಂಕಾಳು ವೈದ್ಯ ಎಸ್ ವೈದ್ಯ ಅವರು ಹೇಳಿದಂತ ಮಾತು ಉತ್ತರ ಕನ್ನಡ ಜಿಲ್ಲೆಗೆ ಒಂದು ನೆಮ್ಮದಿಯನ್ನ ಕೊಟ್ಟರೆ, ಅಂದ್ರೆ ಆ ಗೋಸಾಗಾಟ ನಿಲ್ಲಿಸುವ ದೃಷ್ಟಿಯಲ್ಲಿ ಒಂದು ಖಡಕ್ ನಿರ್ಣಯ ಅಂತ ಉತ್ತರ ಕನ್ನಡ ಜಿಲ್ಲೆಯ ಅನೇಕರು ಹೇಳ್ತಾ ಇದ್ರೆ, ಈ ಇತ್ತ ಉತ್ತರ ಕನ್ನಡ ಜಿಲ್ಲೆಯ ಹೊರತಾಗಿ, ಅಂದ್ರೆ ನಮ್ಮ ಕರ್ನಾಟಕ ರಾಜ್ಯದ ಅಂದ್ರೆ ಉತ್ತರ ಕನ್ನಡ ಜಿಲ್ಲೆಯ ಹೊರತಾಗಿ ಅನೇಕರು ಮಂಕಾಳು ಎಸ್ ವೈದ್ಯ ಅವರನ್ನ ಕೋಮುವಾದಿ ಹೋಲಿಸ್ತಾ ಇದ್ದಾರೆ, ಮಂಕಾಳು ಎಸ್ ವೈದ್ಯ ಅವರನ್ನ ಬಿಜೆಪಿಯ ಒಂದು ಚೇಲ ಅಂತ ಹೇಳ್ತಾ ಇದ್ದಾರೆ. ಏನೇ ಆಗ್ಲಿ, ಇದು ಉತ್ತರ ಕನ್ನಡ ಜಿಲ್ಲೆಯ ಆ ಮಟ್ಟಿಗೆ ಎಸ್ ಮಂಕಾಳು ಎಸ್ ವೈದ್ಯ ಅವರು ಹೇಳಿದ ಮಾತು ನೆಮ್ಮದಿ ಏನಂತಂದ್ರೆ, ಉತ್ತರ ಕನ್ನಡ ಜಿಲ್ಲೆಯ ಹೊರತಾಗಿ ಅನೇಕ ಜನರಿಗೆ ಇದು ಆ ಅಂದ್ರೆ ಮಂಕಾಳು ಎಸ್ ವೈದ್ಯ ಅವರ ಮಾತು ಕಸಿವಿಸಿ ಉಂಟು ಮಾಡಿದೆ ಮತ್ತು ಕೋಮುವಾದಿ ಎನ್ನುವ ಪಟ್ಟ ಕೂಡ ಬೇರೆ ಕಡೆ ಜನರಿಂದ ಆ, ಮಂಕಾಳು ಎಸ್ ವೈದ್ಯ ಅವರಿಗೆ ಆ ಕೋಮುವಾದಿ ಎನ್ನುವ ಪಟ್ಟ ಕೂಡ ದೊರಕಿದೆ. ಏನೇ ಆಗ್ಲಿ, ಈ ವಿವಾದ ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅನ್ನುವುದನ್ನ ಕಾದು ನೋಡಬೇಕಾಗಿದೆ. ಇದು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.